ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಧೃತರಾಷ್ಟ್ರ ತನ್ನ ಮಗ ದುರ್ಯೋಧನ ಎಷ್ಟು ಒಳ್ಳೆಯ ಮಾತನ್ನು ಹೇಳಿದ್ರೂ ಕೇಳುತ್ತಾ ಇಲ್ಲ ಅಂತ ಆದಾಗ ವಿದುರನನ್ನ ಕರೆದು ಉಪದೇಶ ಕೊಡಿಸಿದ. ಎರಡು ನೀತಿ ಕಥೆಗಳನ್ನು ವಿದುರ ಹೇಳಿದ. ಇಷ್ಟಕ್ಕೂ ಕೂಡ ದುರ್ಯೋಧನ ತನ್ನ ಹಠವನ್ನು ತಾನು ಬಿಡ್ತಾ ಇಲ್ಲ. ಪಾಂಡವರಿಗೆ ರಾಜ್ಯ ಕೊಡುವುದಿಲ್ಲ, ಅವರೊಂದಿಗೆ ಯುದ್ಧವನ್ನ ಮಾಡುತ್ತೇನೆ. ಧೃತರಾಷ್ಟ್ರ ಮತ್ತೆ ಮಗನನ್ನ ಕುರಿತು ಹೇಳ್ತಾ ಇದ್ದಾನೆ. ದುರ್ಯೋಧನ ವಿಜಾನೀಹಿ ಯತ್ವಾಂ ವಕ್ಷ್ಯಾಮಿ ಪುತ್ರಕ ಉತ್ಪಥಂ ಮನ್ಯಸೆ ಮಾರ್ಗಂ ಅನಭಿಜ್ಞ ಇವಾದ್ವಗಃ. ಪುತ್ರಕ, ಪ್ರೀತಿಯ ಮಗನೇ, ನನ್ನ ಮಾತನ್ನ ಸ್ವಲ್ಪ ಕೇಳು. ಯಾವುದೋ ಒಂದು ಕೆಟ್ಟ ಮಾರ್ಗವನ್ನು ಅನುಸರಿಸಿ ಹೋಗ್ತಾ ಇದ್ದಿ. ಅದೇ ಕೆಟ್ಟ ಮಾರ್ಗ ಅದೇ ಸರಿಯಾದ ಮಾರ್ಗ ಅಂತ ಅಂದುಕೊಳ್ಳುತ್ತಾ ಇದ್ದಿ ನೀನು. ಒಂದು ಪ್ರದೇಶಕ್ಕೆ ಹೋಗಬೇಕಾಗಿದೆ, ಹೋಗುವ ದಾರಿಯನ್ನು ಬಿಟ್ಟು, ಆ ಪ್ರದೇಶಕ್ಕೆ ಹೋಗುವ ದಾರಿಯನ್ನು ಬಿಟ್ಟು ಬೇರೆ ಯಾವುದೋ ಒಂದು ದಾರಿಯನ್ನು ಇಟ್ಟುಕೊಂಡು ಅದೇ ಸರಿಯಾದ ದಾರಿ ಅಂತ ಹೋದರೆ ಎಲ್ಲಿಗೆ, ಯಾವ ಪ್ರದೇಶಕ್ಕೆ ಹೋಗಬೇಕು ಅಲ್ಲಿಗೆ ಹೋಗಿ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ದುರ್ಯೋಧನ, ನೀನು ಹೋಗುವ ದಾರಿ ಸರಿ ಇಲ್ಲ, ದುರ್ಮಾರ್ಗ ಅದು. ಆದರೆ ಅದೇ ಸರಿಯಾದ ಮಾರ್ಗ ಅಂತ ತಿಳಿತಾ ತಿಳಿತಾ ಇದ್ದಿ ನೀನು. ಹಾಗೆ ದುರ್ಮಾರ್ಗದಲ್ಲಿ ಹೋಗಬೇಡ, ಸರಿಯಾದ ಮಾರ್ಗದಲ್ಲಿ ಹೋಗು.
ಪಾಂಡವರನ್ನ ಎದುರು ಹಾಕಿಕೊಳ್ಳುವಂಥದ್ದು, ಅವರ ಜೊತೆಗೆ ಯುದ್ಧವನ್ನು ಮಾಡುವಂಥದ್ದು ಮಾಡಿದರೆ ನಾವೆಲ್ಲರೂ ಕೂಡ ನಾಶವನ್ನು ಹೊಂದಬೇಕಾದೀತು. ಇಷ್ಟು ಹೇಳುವಾಗ ದುರ್ಯೋಧನ ಯಾವ ಮಾತನ್ನು ಕೂಡ ಅಂಗೀಕರಿಸ್ತಾ ಇಲ್ಲ. ಸಭೆಗೆ ಬಹಳಷ್ಟು ರಾಜರೆಲ್ಲ ಬಂದಿದ್ದಾರೆ. ಸಂಜಯ ಪಾಂಡವರ ಬಳಿಗೆ ಹೋಗಿದ್ದಾನೆ. ಪಾಂಡವರಿಂದ ಏನೆಲ್ಲ ತಿಳ್ಕೊಂಡು ಬಂದಿದ್ದಾನೆ, ಅವರು ಏನು ಹೇಳಿದ್ರು, ನಮಗೆ ರಾಜ್ಯ ಬೇಡ ಅಥವಾ ರಾಜ್ಯ ಬೇಕು, ಯುದ್ಧ ಬೇಡ ಯುದ್ಧ ಮಾಡಬೇಕು, ಯಾವ ವಿಷಯವನ್ನು ಹೇಳಿದ್ದಾರೆ ಏನು ಅಂತ ಕುತೂಹಲದಿಂದ ಕೇಳಬೇಕು, ಸಂಜಯನ ಬಾಯಿನಿಂದ ಬಾಯಿಯಿಂದ ಕೇಳಬೇಕು ಅಂತ ಎಲ್ಲ ರಾಜ ಮಹಾರಾಜರೆಲ್ಲ ಬಂದು ಕೂತಿದ್ದಾರೆ. ಈ ಸಭೆಯಲ್ಲಿ ಈ ದುರ್ಯೋಧನನ ಹಠವನ್ನ ಎಲ್ಲ ರಾಜರು ನೋಡಿದ್ರು. ಇದು ಆಗುವಂಥದ್ದಲ್ಲ ಅಂತ ತಿಳ್ಕೊಂಡ್ರಂತೆ. ದುರ್ಯೋಧನೇ ಧಾರ್ತರಾಷ್ಟ್ರೇ ತದ್ವಚೋ ನಾಭಿನಂದತಿ. ಧೃತರಾಷ್ಟ್ರ ಪುತ್ರನ ಪುತ್ರನಾದ ದುರ್ಯೋಧನ ಯಾರು ಎಷ್ಟು ಮಾತನ್ನ ದೊಡ್ಡವರು ದೊಡ್ಡವರು ಎಷ್ಟು ಮಾತನ್ನು ಹೇಳಿದರೂ ಕೂಡ ಯಾವ ಮಾತನ್ನು ಅಂಗೀಕರಿಸ್ತಾ ಇಲ್ಲ. ಹೀಗಾದಾಗ ಎಲ್ಲರೂ ಕೂಡ ಮೌನವಾಗಿ ಬಿಡ್ತಾರೆ ದೊಡ್ಡವರು, ಭೀಷ್ಮ ದ್ರೋಣಾದಿಗಳು. ಅದನ್ನು ನೋಡಿ ರಾಜರೆಲ್ಲ ಎದ್ದು ಬಿಟ್ರಂತೆ. ಸಮತ್ತಸ್ತು ನರರ್ಷಭಾಹ. ಅವರು ಎದ್ದಿದ್ದು ಮಾತ್ರ ಅಲ್ಲ, ಎದ್ದಿದ್ದು ಯಾಕೆ ಅಂದರೆ ಹೊರಡಬೇಕು ಅಂತ ಎದ್ದಿದ್ದು. ಉತ್ಥಿತೇಶು ಮಹಾರಾಜ ಪೃಥಿವ್ಯಾಂ ಸರ್ವರಾಜಸು, ಎಲ್ಲ ರಾಜರು ಎದ್ದು ಹೊರಟೇ ಬಿಟ್ರಂತೆ. ಇವರು ಬುದ್ಧಿವಾದ ಹೇಳುವುದು ಬಿಡುವುದಿಲ್ಲ, ದುರ್ಯೋಧನ ತನ್ನ ಹಠವನ್ನು ಬಿಡ್ತಾ ಇಲ್ಲ. ಇದನ್ನು ನೋಡಿಯೇ ಸಾಕು ಅಂತಾಯಿತು ಅವರಿಗೆ, ಎಲ್ಲ ಹೊರಟು ಬಿಟ್ರು. ಬಂದಂತಹ ರಾಜರು ಎಲ್ಲ ಹೋದ ಮೇಲೆ ಆ ಏಕಾಂತದಲ್ಲಿ ಧೃತರಾಷ್ಟ್ರ ಮತ್ತೆ ಪುತ್ರ ವಶವರ್ತಿಯಾದ. ಸಂಜಯನ ಬಳಿ ಕೇಳ ಸಂಜಯನ ಬಳಿ ಕೇಳ್ತಾ ಇದ್ದಾನೆ, ಪಾಂಡವರ ಸೈನ್ಯದ ಬಲ ಎಷ್ಟು ಅಂತ ಕೇಳಬೇಕು ಅಂತ ಹೊರಟ.
ಧೃತರಾಷ್ಟ್ರನಿಗೆ ನಿಜವಾಗಿಯೂ ಕೂಡ ರಾಜ್ಯ ಕೊಡಬೇಕು ಅಂತ ಇಲ್ಲ, ಪಾಂಡವರು ಹೊರಗೇ ಇರಬೇಕು, ಇಲ್ಲಿಗೆ ಬರಬಾರದು ಅಂತ ಇದೆ. ಆದರೆ ರಾಜ್ಯ ಕೊಟ್ಟಿಲ್ಲ ಅಂದರೆ ಅವರು ಯುದ್ಧ ಮಾಡ್ತಾರೆ, ಯುದ್ಧದಲ್ಲಿ ನಾವೆಲ್ಲ ನಾಶ ಹೊಂದಬೇಕಾಗ್ತದೆ, ಈ ಭಯ ಇದೆ. ಮತ್ತೆ ಸಂಜಯನಲ್ಲಿ ಏಕಾಂತ ಏಕಾಂತದಲ್ಲಿ ಕೇಳ್ತಾ ಇದ್ದಾರೆ, ಅಲ್ಲ ಒಂದು ವೇಳೆ ದುರ್ಯೋಧನ ಯುದ್ಧವನ್ನೇ ಮಾಡ್ತೇನೆ ಅಂತಾದರೆ ಪಾಂಡವರ ಸೈನ್ಯದ ಬಲ ಎಷ್ಟು ಅಂತ. ಆಶಂಸಮಾನೋ ವಿಜಯಂ ತೇಷಾಂ ಪುತ್ರ ವಶಾನುಗ. ಯಾವಾಗಲೂ ಪುತ್ರ ವಶನಾಗ್ತಾ ಇದ್ದಾನೆ ಧೃತರಾಷ್ಟ್ರ. ಸುಸೇನಾಯಾಮ್ ಯಾವದೀಹ ಅಸ್ತಿ ಕಿಂಚಿತ್. ನಮ್ಮ ಸೈನ್ಯದಲ್ಲಿ ಉತ್ತಮವಾದ ಅಂಶ ಯಾವುದು, ಕನಿಷ್ಠವಾದ ಅಂಶ ಯಾವುದು? ಕಿಮೇಷಾಂ ಜಾಯಃ ಕಿಮು ತೇಷಾಂ ಕನೀಯಃ. ನಮ್ಮ ಸೈನ್ಯ ಉತ್ತಮವೋ ಅಥವಾ ಅವರ ಸೈನ್ಯ ಕನಿಷ್ಠವೋ, ಅಥವಾ ಅವರ ಸೈನ್ಯ ಉತ್ತಮವೋ ನಮ್ಮ ಸೈನ್ಯ ಕನಿಷ್ಠವೋ ಕನಿಷ್ಠವೋ ಏನು? ನಮ್ಮ ಸೈನ್ಯದ ಬಲ ಮತ್ತು ಅವರ ಸೈನ್ಯದ ಬಲ ಅದು ಎಷ್ಟು ಇದೆ? ಯುದ್ಧವನ್ನು ಮಾಡಿದ್ದರೆ ಯಾವ ಪಕ್ಷದಲ್ಲಿ ವಿನಾಶವನ್ನು ಹೊಂದುತ್ತಾರೆ? ಯಾವ ಪಕ್ಷದವರು? ಪಾಂಡವರ ಪಕ್ಷದವರು ವಿನಾಶವನ್ನು ಹೊಂದುತ್ತಾರೋ ಅಥವಾ ಕೌರವರ ಪಕ್ಷದವರು ವಿನಾಶವನ್ನು ಹೊಂದುತ್ತಾರೋ? ಸಮೇ ಪೃಷ್ಟ ಸಂಜಯ ಬ್ರೂಹಿ ಸರ್ವಂ ನಿಯುಧ್ಯಮಾನಾಃ ಕತರೇಸ್ಮಿನ್ ನ ಸಂತಿ. ಯಾವ ಪಕ್ಷದಲ್ಲಿ ವಿನಾಶವನ್ನು ಹೊಂದುತ್ತಾರೆ? ಸಂಜಯ ಹೇಳಿದ, ಎಲ್ಲ ರಾಜರು ಹೋಗಿದ್ದಾರೆ, ಈಗ ಏಕಾಂತ. ಈ ಏಕಾಂತದಲ್ಲಿ ನೀನು ಪ್ರಶ್ನೆ ಮಾಡಿದ್ದು ಪಾಂಡವರ ಸೈನ್ಯ ಉತ್ತಮವೋ ಅಥವಾ ನಮ್ಮ ಸೈನ್ಯ ಉತ್ತಮವೋ ಅಂತ. ನಾನು ಹೇಳಬೇಕು, ಇದ್ದ ವಿಷಯವನ್ನು ಹೇಳಬೇಕು. ಇದ್ದ ವಿಷಯವನ್ನು ಹೇಳಿದರೆ ನಿನಗೆ ಅಸೂಯೆ ಉಂಟಾದೀತು. ಅಸೂಯಾ ಹಿ ತ್ವಾಂ ಪ್ರಸಹೇತ ರಾಜನ್ ಪ್ರಸಹೇತ ರಾಜನ್. ಆದ್ದರಿಂದಲೇ ನತ್ವಾಂ ಬ್ರೂಯಾಂ ರಹಿತೆ ಜಾರು ಜಾತು ಕಿಂಚಿತ್. ಈ ಏಕಾಂತದಲ್ಲಿ ನಾನು ಏನು ಕೂಡ ಹೇಳುವುದಿಲ್ಲ.
ಸತ್ಯವಾದ ವಿಷಯವನ್ನು ಹೇಳಬೇಕಾದೀತು, ಹೇಳಿದರೆ ನಿನಗೆ ಅಸೂಯೆ ಉಂಟಾದೀತು. ಆದ್ದರಿಂದ ನೀನು ಒಂದು ಕೆಲಸ ಮಾಡು, ನಿನ್ನ ತಂದೆಯಾದ ವೇದವ್ಯಾಸರನ್ನ, ಮಹಿಷಿಯಾದ ಗಾಂಧಾರಿಯನ್ನ ಕರೆತರಿಸು, ಅವರು ನಿನಗೆ ಹೇಳುತ್ತಾರೆ. ಆನಯಸ್ವ ಪಿತರಂ ಮಹಾವ್ರತಂ ಗಾಂಧಾರೀಂ ಚ ಮಹಿಷೀಂ ಆಜಮೀಢ. ಹೀಗೆ ಸಂಜಯ ಹೇಳಿದ, ಗಾಂಧಾರಿಯನ್ನ ಮತ್ತು ವೇದವ್ಯಾಸರನ್ನ ಕರೆಸು, ಅವರು ನಿನಗೆ ಹೇಳುತ್ತಾರೆ. ತೌತೆ ಅಸೂಯಾಂ ವಿನಯೇತಾಂ ನರೇಂದ್ರ, ನಿನಗೆ ಅಸೂಯೆ ಇಲ್ಲದ ರೀತಿಯಲ್ಲಿ ಅವರು ಹೇಳುತ್ತಾರೆ. ಅವರ ಸನ್ನಿಧಿಯಲ್ಲಿ ನಾನು ಬೇಕಾದರೆ ಕೃಷ್ಣ ಮತ್ತು ಅರ್ಜುನರ ಸಮಗ್ರ ಅಭಿಪ್ರಾಯ ಏನು ಅಂತ ಹೇಳುತ್ತೇನೆ. ತಯೋಸ್ತು ತ್ವಾಂ ಸನ್ನಿಧೋ ತದ್ವದೇಯಂ ಕೃಷ್ಣಂ ಮತಂ ಕೇಶವ ಪಾರ್ಥಯೋಹೋ ಯತ್. ಕೃಷ್ಣಾರ್ಜುನರ ಅಭಿಪ್ರಾಯ ಏನು ಅಂತ ವೇದವ್ಯಾಸರ ಹಾಗೂ ಗಾಂಧಾರಿಯ ಸನ್ನಿಧಾನದಲ್ಲಿ ಹೇಳುತ್ತೇನೆ. ಆಯಿತು ಅಂತ ಹೇಳಿದ ಧೃತರಾಷ್ಟ್ರ. ಹಾಗೆ ಮಾಡೋಣ, ಬೇಗ ಕರೆತರಿಸು ಅಂತ ವಿದುರನಿಗೆ ಹೇಳಿದ. ವೇದವ್ಯಾಸರು ಬರಲಿ, ಗಾಂಧಾರಿಯು ಕೂಡ ಇಲ್ಲಿಗೆ ಬರಲಿ ಅಂತ. ಕೂಡಲೇ ವಿದುರ ಗಾಂಧಾರಿಯನ್ನು ಮತ್ತು ವೇದವ್ಯಾಸರನ್ನು ಕರೆತರಂದ ಕರೆತಂದ. ಸಭೆಯನ್ನು ಪ್ರವೇಶಿಸಿದಂತೆ ಮಾಡಿದ. ಸಭಾಂ ಶೀಘ್ರಂ ಪ್ರವೇಶಿತವು, ಸಭೆಯನ್ನು ಪ್ರವೇಶಿಸಿದ್ರು. ವ್ಯಾಸರು ಸಂಜಯ ಹೇಳಿದ್ದನ್ನು ಕೇಳಿದ್ರು. ಧೃತರಾಷ್ಟ್ರ ತನ್ನ ಮಗ, ಆ ಧೃತರಾಷ್ಟ್ರ ಹೇಳಿದ್ದನ್ನು ಕೂಡ ಕೇಳಿದ್ರು. ಆಗ ಕೃಷ್ಣದ್ವೈಪಾಯನರಾದ ವೇದವ್ಯಾಸರು ಹೇಳುತ್ತಾರೆ, ಸಂಜಯ, ಧೃತರಾಷ್ಟ್ರ ಕೆಲವೊಂದು ಪ್ರಶ್ನೆ ಮಾಡ್ತಾ ಇದ್ದಾನೆ. ಏನು ಪ್ರಶ್ನೆ ಮಾಡ್ತಾ ಇದ್ದಾನೆ ಅದಕ್ಕೆ ಅನುಗುಣವಾಗಿ ಕೃಷ್ಣಾರ್ಜುನರ ಅಭಿಪ್ರಾಯವನ್ನು ನೀನು ತಿಳಿಸಬೇಕು, ಉತ್ತರವನ್ನು ಸರಿಯಾಗಿ ಹೇಳು ಅವನಿಗೆ ಅಂತ ವೇದವ್ಯಾಸರು ಸಂಜಯನಿಗೆ ಹೇಳ್ತಾರೆ. ಸಂಜಯ ಹೇಳಿದ, ಅರ್ಜುನೋ ವಾಸುದೇವಶ್ಚ ಧನ್ವಿನೋ ಪರಮಾರ್ಚಿತೌ. ಕೃಷ್ಣ ಮತ್ತು ಅರ್ಜುನ ಅಂದರೆ ಅವರು ಸಾಮಾನ್ಯರಲ್ಲ, ಪರಮಪೂಜಿತರಾದಂತಹ ಇಬ್ಬರು ಕೂಡ ಧನುರ್ಧಾರಿಗಳು ಅವರು. ಅವರನ್ನು ಸೋಲಿಸಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಅದರಲ್ಲಿ ಕೃಷ್ಣ ಏನು ಇದ್ದಾನೆ, ಅವ ಬಹಳ ಪರಾಕ್ರಮಿ. ಅವನನ್ನ ಯಾರೂ ಕೂಡ ಸಾಮಾನ್ಯ ಅಂತ ತಿಳಿಬಾರದು. ಏಕತೋವಾ ಜಗತ್ ಕೃಷ್ಣಂ ಏಕತೋವಾ ಜನಾರ್ದನಃ. ಒಂದು ಕಡೆ ಸಮಸ್ತ ಜಗತ್ತು, ಇನ್ನೊಂದು ಕಡೆ ಕೃಷ್ಣ. ಹೀಗೆ ತಕ್ಕಡಿಯಲ್ಲಿ ತೂಗಿದ್ದರೆ ಒಂದು ಕಡೆ ಜಗತ್ತನ್ನೇ ಇಡಬೇಕು, ಇನ್ನೊಂದು ಕಡೆ ಕೃಷ್ಣನನ್ನೇ ಇಡಬೇಕು. ಆಗ ಈ ಸಮಸ್ತ ಜಗತ್ತಿಗಿಂತಲ ಜಗತ್ತಿಗಿಂತಲೂ ಅಧಿಕವಾಗಿ ತೂಗುತ್ತಾನೆ ಕೃಷ್ಣ. ಆದ್ದರಿಂದ ಜಗತ್ತಿಗಿಂತಲೂ ಅಧಿಕನಾಗಿದ್ದಾನೆ ಕೃಷ್ಣ. ಅರ್ಥಾತ್ ಈ ಜಗತ್ತಿಗೆ ಕಾರಣಭೂತನೇ ಕೃಷ್ಣ. ಭಸ್ಮಕುರಿಯಾದ ಜಗದಿದಂ ಮನಸೈವ ಜನಾರ್ದನಃ. ಸಂಜಯ ಹೇಳ್ತಾನೆ ಕೃಷ್ಣನ ಬಗ್ಗೆ ಧೃತರಾಷ್ಟ್ರನಿಗೆ. ಕೃಷ್ಣ ಪಾಂಡವರ ಪಕ್ಷದಲ್ಲಿದ್ದಾನೆ. ಕೃಷ್ಣ ಬಂದು ಯುದ್ಧವನ್ನು ಮಾಡಬೇಕು ಅಂತ ಇಲ್ಲ. ಕೃಷ್ಣ ಬಂದು ಯುದ್ಧವನ್ನು ಮಾಡಿ ಎಲ್ಲರನ್ನು ನಾಶ ಮಾಡಬೇಕು ಅಂತ ಇಲ್ಲ. ಭಸ್ಮಕುರಿಯಾತ ಜಗದಿದಂ ಮನಸೈವ ಜನಾರ್ದನಃ. ಇಡೀ ಜಗತ್ತನ್ನು ಬೇಕಾದರೂ ಒಂದು ಕ್ಷಣದಲ್ಲಿ ಭಸ್ಮ ಮಾಡುವ ಸಾಮರ್ಥ್ಯ ಕೃಷ್ಣನಿಗೆ ಇದೆ. ಹೇಗೆ? ಮನಸೈವ, ಮನಸ್ಸು ಮಾಡಿದರೆ ಸಾಕಂತ, ಮನಸ್ಸಲ್ಲಿ ಅಂದುಕೊಂಡ್ರೆ ಸಾಕಂತು, ಜಗತ್ತು ಭಸ್ಮವಾಗಲಿ ಅಂತ ಅಂದುಕೊಂಡ್ರೆ ಸಾಕು, ಜಗತ್ತು ಭಸ್ಮವಾಗಿ ಬಿಡುತ್ತದೆ. ಈ ಜಗತ್ತು ಕೃಷ್ಣನಿಗೆ ಏನು ಮಾಡಲಿಕ್ಕೆ ಆಗುವುದಿಲ್ಲ. ನತು ಕೃಷ್ಣಂ ಜಗತ್ ಶಕ್ತಂ ಕಿಂಚಿತ್ ಕರ್ತುಂ ಜನಾರ್ದನೆ. ಜಗತ್ತನ್ನ ಒಂದು ಕ್ಷಣದಲ್ಲಿ ಮನಸ್ಸು ಮಾಡಿದರೆ ಸಾಕು, ಮನಸ್ಸಲ್ಲಿ ಅಂದುಕೊಂಡ್ರೆ ಸಾಕು, ಭಸ್ಮ ಮಾಡಬಹುದು. ಆದರೆ ಜಗತ್ತಿಗೆ ಕೃಷ್ಣನನ್ನು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಜಗತ್ತು ಅಂದರೆ ಜಗತ್ತಿನಲ್ಲಿ ಇರುವವರು ಯಾರು ಕೂಡ ಏನು ಮಾಡಲಿಕ್ಕೆ ಆಗುವುದಿಲ್ಲ. ಯತಃ ಸತ್ಯಂ ತಥೋ ಯಥೋ ಧರ್ಮೋ ಯಥೋ ಹ್ರೀಹಿ ಆರ್ಜವಂ ಯತಃ ತಥೋ ಭವತಿ ಗೋವಿಂದೋ ಯತಃ ಕೃಷ್ಣಸ್ತಥೋ ಜಯಃ. ಅಂತಹ ಕೃಷ್ಣ ಎಲ್ಲಿ ಇರುತ್ತಾನೋ ಅಲ್ಲಿ ಜಯ. ಯತಃ ಸತ್ಯಂ. ಹಾಗಾದರೆ ಆ ಕೃಷ್ಣ ಎಲ್ಲಿ ಇರುತ್ತಾನೆ ಅಂದರೆ ಯತಃ ಸತ್ಯಂ, ಎಲ್ಲಿ ಸತ್ಯ ಅಂತ ಇದೆಯೋ ಅಲ್ಲಿ ಕೃಷ್ಣ ಇದ್ದಾನೆ.
ಯಥೋ ಧರ್ಮ, ಎಲ್ಲಿ ಧರ್ಮ ಇದೆಯೋ ಅಲ್ಲಿ ಕೃಷ್ಣ ಇದ್ದಾನೆ. ಯಥೋ ಹ್ರೀಹಿ, ಕೆಟ್ಟ ಕೆಲಸ ಮಾಡಲಿಕ್ಕೆ ಎಲ್ಲಿ ನಾಚಿಕೆ ಅಂತ ಇದೆಯೋ ಅಲ್ಲಿ ಕೃಷ್ಣ ಇದ್ದಾನೆ. ಆರ್ಜವಂ ಯತಃ, ಎಲ್ಲಿ ಮೋಸ ನಡೀತಾ ಇಲ್ಲವೋ, ಅನ್ಯಾಯ ನಡೀತಾ ಇಲ್ಲವೋ ಅಲ್ಲಿ ಕೃಷ್ಣ ಇದ್ದಾನೆ. ಅಂತಹ ಕೃಷ್ಣ ಇಂತಹ ಎಲ್ಲ ಕಡೆಯಲ್ಲಿ ಇದ್ದಾನೆ. ಆದ್ದರಿಂದ ಅಲ್ಲಿ ಜಯ. ಯತಃ ಕೃಷ್ಣ ತಥೋ ಜಯ, ಎಲ್ಲಿ ಕೃಷ್ಣ ಇದ್ದಾನೋ ಅಲ್ಲಿ ಜಯ. ಪೃಥಿವೀಂ ಚಾಂತರಿಕ್ಷಂ ಚ ದಿವಂ ಚ ಪುರುಷೋತ್ತಮಃ. ಇಂತಹ ಕೃಷ್ಣ ಮನಸ್ಸಿನಿಂದಲೇ ಎಲ್ಲ ಜೀವರನ್ನು ಸೃಷ್ಟಿ ಮಾಡಿದ್ದಾರೆ. ಕ್ರೀಡನ್ನೀವ, ಅದು ಆಟ ಆಡುವಂತೆ. ಆಟ ಆಡುವಾಗ ಯಾರಿಗಾದರೂ ಸುಸ್ತಾಯಿತು, ಆಯಾಸ ಆಯಿತು ಅಂತ ಇದೆಯಾ? ಖುಷಿ ಆಗ್ತದೆ. ಖುಷಿ, ಆಟ ಆಡುವುದು ಅಂದರೆ ಖುಷಿ, ಆಯಾಸ ಇರುವುದಿಲ್ಲ ಅಲ್ಲಿ. ಹಾಗೆಯೇ ಕ್ರೀಡನ್ನಿವ, ಆಟ ಆಡುವಂತೆ ಜಗತ್ತನ್ನು ಸೃಷ್ಟಿ ಮಾಡುತ್ತಾನೆ ಕೃಷ್ಣ. ಆದ್ದರಿಂದಲೇ ಸ್ವರ್ಗ, ಭೂಮಿ, ಅಂತರಿಕ್ಷಗಳನ್ನು ತನ್ನ ಅಂಕೆಯಲ್ಲಿ ಇಟ್ಟುಕೊಂಡಿದ್ದಾನೆ, ತನ್ನ ವಶದಲ್ಲಿ ಇಟ್ಟುಕೊಂಡಿದ್ದಾನೆ. ಪೃಥಿವೀಂ ಚಾಂತರಿಕ್ಷಂ ಚ ದಿವಂ ಚ ಪುರುಷೋತ್ತಮ. ಆದ್ದರಿಂದಲೇ ಕಾಲಚಕ್ರವನ್ನು, ಜಗಚ್ಚಕ್ರವನ್ನು, ಯುಗಚಕ್ರವನ್ನು ಕೂಡ ತನ್ನ ಸಾಮರ್ಥ್ಯದಿಂದಲೇ ತಿರುಗಿಸ್ತಾ ಇರ್ತಾನೆ. ಅವನೇ ಕೃಷ್ಣನೊಬ್ಬನೇ ಕಾಲಕ್ಕೂ ಮೃತ್ಯುವಿಗೂ ಇಡೀ ಜಗತ್ತಿಗೂ ಕೂಡ ಒಡೆಯನಾದವ. ಕಾಲಸ್ಯ ಚ ಸಹಿ ಮೃತ್ಯೋಶ್ಚ ಜಂಗಮ ಸ್ಥಾವರಸ್ಯ ಚ ಇಷ್ಟೇ ಹಿ ಭಗವಾನ್ ಏಕಃ ಸತ್ಯಮೇ ತದ್ಬ್ರವೀಮಿ ಮೇ. ಹಾಗಾದರೆ ಈ ಭೂಲೋಕ ಭೂಲೋಕಕ್ಕೆ ಬಂದು ಇಷ್ಟೆಲ್ಲ ದುಡಿತಾ ಇದ್ದಾನಲ್ಲವೇ ಅಂದರೆ ಹೌದು. ಈಶನ್ಯಪಿ ಮಹಾಯೋಗಿ, ಮಹಾಯೋಗಿಯಾದ ಹರಿ ಸರ್ವ ಜಗತ್ತಿಗೂ ಒಡೆಯನಾದರೂ ಕೂಡ ಕೃಷಿಕನಂತೆ ಈ ಭೂಮಿಯಲ್ಲಿ ದುಡಿತಾ ಇದ್ದಾನೆ, ಕಾರ್ಯಗಳನ್ನೆಲ್ಲ ಆರಂಭಿಸ್ತಾ ಇದ್ದಾನೆ. ಯಾಕೆ ಅಂದರೆ ದುಷ್ಟರ ಸಂಹಾರಕ್ಕಾಗಿ. ಯೇ ತಮೇವ ಪ್ರಪದ್ಯಂತೆ ನತೆ ಮುಹ್ಯಂತಿ ಮಾನವಾಃ. ಯಾವ ಮನುಷ್ಯರು ಅವನನ್ನೇ ಶರಣು ಹೊಂದುತ್ತಾರೋ ಅವರು ಎಂದಿಗೂ ಕೂಡ ಮೋಹಕ್ಕೆ ಒಳಗಾಗುವುದಿಲ್ಲ.
ಇಷ್ಟೆಲ್ಲ ವೇದವ್ಯಾಸರು ಹೇಳಿದ ಕಾರಣಕ್ಕೆ ಸಂಜಯ ಕೃಷ್ಣನ ಬಗ್ಗೆ ಹೇಳಿದ. ಆಗ ಧೃತರಾಷ್ಟ್ರ ಮತ್ತೆ ಪ್ರಶ್ನೆ ಮಾಡಲಿಕ್ಕೆ ಶುರು ಮಾಡಿದ. ಕೃಷ್ಣ ಅವನ ಬಗ್ಗೆ ಸ್ವಲ್ಪ ತಿಳಿಸಿಕೊಡು ಅಂತ. ನೀನು ಬಹಳ ತಿಳ್ಕೊಂಡಿದ್ದಿ. ಕಥತ್ವಂ ಕಥಂ ತ್ವಂ ಮಾಧವಂ ವೇತ್ತ ಸರ್ವಲೋಕ ಮಹೇಶ್ವರಂ. ಕೃಷ್ಣ ಸರ್ವಲೋಕ ಮಹೇಶ್ವರ ಅಂತ, ಸರ್ವಲೋಕಕ್ಕೂ ಕೂಡ ಕಾರಣ ಅಂತ ನೀನು ತಿಳ್ಕೊಂಡಿದ್ದಿ. ಇದು ಹೇಗೆ ತಿಳ್ಕೊಂಡಿದ್ದಿ ನೀನು? ನನಗೆ ಅವನ ಬಗ್ಗೆ ಯಾಕೆ ಜ್ಞಾನ ಇಲ್ಲ? ನನಗೂ ಸ್ವಲ್ಪ ಕೃಷ್ಣನ ಬಗ್ಗೆ ತಿಳಿಸು ಅಂತ ಧೃತರಾಷ್ಟ್ರ ಸಂಜಯನಿಗೆ ಪ್ರಶ್ನೆ ಮಾಡಿದ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.